ನನ್ನ ಪ್ರಾಡಕ್ಟು ಬೇಕು ಅಂದವರು ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಆರ್ಡ್ರ್ ಕೊಡಿ. ರೋಡಲ್ಲಿ ಸಿಕ್ತು, ತಂದು ನಾವು ಪೂಜೆ ಮಾಡ್ತಾ ಇದ್ದೀವಿ, ಮಾಡ್ಬೋದಾ ಅಂತ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದೇನಿದು ಅಂತ ತೋರಿಸ್ತೀನಿ. ನಂಗೆ ತುಂಬ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ, ಆ ವೀಡಿಯೋ ಒಂದು ಲಕ್ಷದ ಮೇಲೆ ಜನ ನೋಡಿದ್ದಾರೆ. ಯಾವುದು ಅಂತ ತೋರಿಸ್ತೀನಿ ನೋಡಿ. ಪಟಿಕ ಅಂತ ಹೇಳ್ತಾರೆ, ಆಲಮ್ ಅಂತ ಹೇಳ್ತಾರೆ. ಇದ್ರದ್ದು ನಾನು ತುಂಬ ಒಂದು ನಾಲ್ಕೈದು ತಿಂಗಳಾಯಿತು ನಾನು ಈ ವಿಡಿಯೋ ಮಾಡಿ. ನಾನು ಇದನ್ನು ಕಟ್ಟಬೇಕಾದ್ರೆ ನಾನು ಬಿಸ್ನೆಸ್ ಇನ್ನೂ ಶುರು ಮಾಡಿರಲಿಲ್ಲ. ಇದನ್ನು ಮಾಡಿದ್ಮೇಲೆ ಏನೋ ನನಗೆ ಗೊತ್ತಿಲ್ಲ, ನಾನು ಮನೆಗೊಂದು ದೃಷ್ಟಿ ಆಗಬಾರ್ದು ಅನ್ನೋದಕ್ಕೋಸ್ಕರ ಇದನ್ನು ಕಟ್ಟಿಟ್ಟೆ. ಆಮೇಲೆ ಆಟೋಮೆಟಿಕ್ಕಾಗಿ ಬಿಸ್ನೆಸ್ ಶುರು ಮಾಡಿದೆ. ಬಿಸ್ನೆಸ್ಸು ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತಾಯಿದೆ. ನಾನು ಮಾಡ್ತಿರೋ ಬಿಸ್ನೆಸ್ಸು ತುಂಬ ಆರ್ಡ್ರುಗಳಿರುತ್ತೆ ನನಗೆ. ಎಲ್ಲರೂ ಕೇಳ್ತಾ ಇದ್ದೀರಾ ಮ್ಯಾನೇಜ್ ಹೇಗೆ ಮಾಡ್ತೀರಾ, ಮ್ಯಾನೇಜ್ ಹೇಗೆ ಮಾಡ್ತೀರಾ ಟೈಮ್ನ ಅಂತ ಇದ್ದೀರಾ. ಖಂಡಿತ ಅದರದ್ದೊಂದು ವೀಡಿಯೋ ಮಾಡ್ತೀನಿ. ಇವತ್ತು ಬೆಳಗ್ಗೆ ನಾಲ್ಕೂವರೆ ಗೆದ್ದಿರೋದು ನಾನು. ಇವಾಗ ವಿಷಯಕ್ಕೆ ಬರ್ತೀನಿ. ಅದು ಪಟಿಕ ತುಂಬ ಜನ ಕೇಳ್ತಾ ಇದ್ದಾರೆ, ಬಾಗಿಲು ಕಟ್ಬೋದಾ ಅಂತ. ಬಾಗಿಲು ಹೊರ್ಗಡೆನೂ ಕಟ್ಬೋದು. ನಾನು ಇಲ್ಲೊಂದು ಅಂಗಡೀಲಿ ಕಟ್ಟಿದ್ದಾರೆ, ನಾನು ತೋರಿಸ್ತೀನಿ ಈಗ ಈ ವಿಡಿಯೋದಲ್ಲೇ ತೋರಿಸ್ತೀನಿ. ಅಂಗಡಿ ಹೊರ್ಗಡೆನೂ ಕಟ್ತಾರೆ, ಅಂಗಡಿ ಒಳಗೆ ಕಟ್ತಾರೆ. ನಾನು ತಿಳಿದಿರೋ ಪ್ರಕಾರ ಅಂಗಡಿ ಆಗಲಿ ಮನೆ ಆಗಲಿ ಒಳಗಿರಬೇಕಿದು, ಹೊರ್ಗಡೆ ಅಲ್ಲ. ಹೊರ್ಗಡೆ ಕಟ್ಟೋದು ನಾವು ಬೂತ್ ಕುಂಬಳಕಾಯಿ ಅವೆಲ್ಲ ಹೊರ್ಗಡೆ ಕಟ್ಟೋದು, ದೃಷ್ಟಿ ಆಗಬಾರ್ದು ಅಂತ. ಇದನ್ನು ಮನೆ ಒಳಗೆ ಕಟ್ಟಬೇಕು, ನನಗೆಲ್ಲೂ ಕಟ್ಟೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಎಂಟ್ರೆನ್ಸ್ ಆಗಿದ ತಕ್ಷಣ ಎದುರುಗಡೆನೇ ಇರಲಿ ಅಂತ ಕಟ್ತೆ. ನೋಡಿ, ಪಟಿಕ ಈ ಥರ ಸಿಗುತ್ತೆ, ಸ್ವಲ್ಪ ದೊಡ್ಡದೇ ಬೇಕು ಈ ಥರ. ಇದು ಎಲ್ಲಿ ಸಿಗುತ್ತೆ ಏನು, ಗನ್ ಗ್ರಂಥಿಗೆ ಅಂಗಡಿ, ಅರ್ಶಿನ ಕುಂಕುಮ ಎಲ್ಲ ಸಿಗೋ ಅಂಗಡಿ. ಈ ಥರ ಸಣ್ಣ ಸಣ್ಣದು ಸಿಗುತ್ತೆ. ಸಣ್ಣ ಸಣ್ಣದು ಬೇಡ, ಸಣ್ಣ ಸಣ್ಣ ತುಂಬ ಉಪಯೋಗಕ್ಕೆ ಬರುತ್ತೆ. ಪಟಿಕ ನಮ್ಮ ಚರ್ಮಕ್ಕೆ ಒಳ್ಳೇದು, ಹಲ್ಲಿಗೊಳ್ಳೇದು, ತುಂಬ ಅಂದರೆ ತುಂಬ ಒಳ್ಳೆಯದು. ನಾನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋ ಮಾಡ್ತಾ ಇರ್ತೀನಿ. ಇಷ್ಟು ಇದು ನಾನು ತಂದಾಗ ನನಗೆ ಸ್ವಲ್ಪ ಬೇರೆ ಬೇಕು ಅಂತ ಹೇಳಿದ್ದಕ್ಕೆ ಅವ್ರು ಇದೊಂದು ಕೊಟ್ಟರು. ಏನಿಲ್ಲ, ಕೆ ಜಿ ನೂರೈವತ್ತು ಇನ್ನೂರು ರೂಪಾಯಿ ಇರ್ಬೋದು, ಗೊತ್ತಿಲ್ಲ ನನಗೆ. ಅದು ತಂದು ನಾಲ್ಕೈದು ತಿಂಗಳಾಯಿತು. ಮತ್ತು ಅದು ನಾನು ಕೆ ಅವರು ಕೆ ಜಿ ಲೆಕ್ಕ ನಾನು ಯಾವಾಗಲೂ ಅವ್ರ ಅಂಗಡಿಲೇ ತೊಗೊಳ್ಳೋದು ಐಟಮ್ ಎಲ್ಲ. ಆಯುರ್ವೇದ ಶಾಪ್ ಅದು, ಅವ್ರ ಹತ್ರ ತೊಗೊಳ್ತೀನಿ. ಆಯುರ್ವೇದ ಶಾಪಲ್ಲಿ ಸಿಗುತ್ತೆ, ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಆವಾಗ ಅವ್ರನ್ನ ಕೇಳಿದೆ ನಾನು, ಅದಕ್ಕೆ ನೀವು ಇಷ್ಟೊಂದು ಐಟಮ್ ತೊಗೊಳ್ತೀರ, ತಿಂಗಳಿಗೆ ಏನಿಲ್ಲ ಅಂದರೆ ಅವ್ರ ಅಂಗಡೀಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಐಟಮ್ ತೊಗೊಳ್ತೀನಿ ನಾನು, ಅದಕ್ಕೆ ತೊಗೊಂಡೋಗಿ ಮಾ ಕಟ್ಟಿ ಅಂತ ನನಗೆ ದುಡ್ಡು ತೊಗೊಳ್ಳಿಲ್ಲ ಅವರು, ಫ್ರೀಯಾಗಿ ಕೊಟ್ಟರು. ಹಾಗಾಗಿ ನನಗೆ ಅದ್ರದ್ದು ಎಷ್ಟು ದುಡ್ಡು ಅಂತ ಗೊತ್ತಿಲ್ಲ. ಇದಕ್ಕೆ ನೀವು ಕಂಬಳಿದ್ದು ದಾರ ಬರುತ್ತೆ, ಈ ರಗ್ ಬರುತ್ತಲ್ಲ ಕಪ್ಪುದು, ಅದು ನನಗೆ ಸಿಗಲಿಲ್ಲ. ಅಲ್ಲೆಲ್ಲ ಏನು ಮಾಡಿದ್ರು, ಇಷ್ಟಿಷ್ಟು ಕೊಡ್ತಾಯಿದ್ರು. ಅಷ್ಟೊಂದು ತಂದು ಏನು ಮಾಡಲಿ ಅಂತ ನಾನೇನು ಮಾಡಿದೆ, ಇದು ಉಡ್ದಾರದ ದಾರ, ಇದನ್ನು ಅಷ್ಟೇ ಸ್ವಲ್ಪ ಕೊಡಲಿಲ್ಲ, ಇಷ್ಟೇ ಕೊಡೋದಮ್ಮ ಅಂದರು. ಅದನ್ನು ಕಟ್ಟಿ ಉಳ್ದಿರೋದು. ಇದನ್ನು ನೀವು ಯಾ ಇದು ನಾನು ಕಟ್ಟಿದ್ದೀನಿ, ಹಾಗಾಗಿ ಇದನ್ನು ಕಟ್ಟಿ ತೋರಿಸಲ್ಲ. ನಾನು ಅದ್ರದ್ದು ವೀಡಿಯೋ ಮಾಡಿದ್ದೀನಿ, ನೀವು ನೋಡ್ಬೋದು. ತುಂಬ ಜನ ಕೇಳ್ತಾ ಇದ್ರಿ ನಮ್ಗೆ ಸಿಗ್ತಾ ಇಲ್ಲ, ಎಲ್ಲಿ ತೊಗೊಳ್ಳೋದು ಎಲ್ಲಿ ತೊಗೊಳ್ಳೋದು. ನಾನು ಅದಕ್ಕೆ ಉತ್ತರ ಕೊಟ್ಟು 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 ಅದಕ್ಕೆ ಇವತ್ತು ಡೀಟೇಲಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಗ್ರಂಥಿಗೆ ಅಂಗಡಿ, ನೀವು ಪೂಜಾ ಸಾಮಾನು ಸಾಮಗ್ರಿ ಎಲ್ಲ ತರ್ತೀರಾ, ಹೋಮ ಅದು ಇದಕ್ಕೆ ಏನಕ್ಕಾದರೂ ಅಂಗಡೀಲಿ ಸಿಗುತ್ತಲ್ಲ, ಅರ್ಶಿನ ಕುಂಕುಮ ಸಿಗೋ ಅಂಗಡೀಲಿ ಹೇಳಿ ನೋಡಿ. ಅವ್ರ ಇಲ್ಲ ಅಂತ ಅಂದರೆ ನಮ್ಗೆ ತರಿಸ್ಕೊಡಿ ಅಂದರೆ ಖಂಡಿತ ತರಿಸ್ಕೊಡ್ತಾರೆ. ಇದಕ್ಕೆ ನೀವು ಯಾವ ವಾರ ಆದರೂ ಕಟ್ಟಿ, ಅಮಾವಾಸ್ಯೆ ಹುಣ್ಣಿಮೆ ದಿವಸ ಕಟ್ಟಿದ್ರೆ ತುಂಬ ಒಳ್ಳೆಯದು. ನೀವು ಇದನ್ನು ದಾರನ ಸುತ್ತಬೇಕಾದ್ರೆ ಯಾರ ಹತ್ರನೂ ಮಾತಾಡ್ಕೊಳ್ಬೇಡಿ. ನಿಮ್ಗೆ ಯಾವ ದೇವ್ರ ಇಷ್ಟ, ಲಕ್ಷ್ಮೀ ನರಸಿಂಹಸ್ವಾಮಿ ಯಾವ ದೇವರು ನಿಮಗೆ ಬರುತ್ತೆ, ಲಕ್ಷ್ಮಿ ನಮಗೆ ದುಡ್ಡು ಕಾಸಿಗೆಲ್ಲ ಲಕ್ಷ್ಮಿ, ಲಕ್ಷ್ಮಿನ ನೆನೆಸ್ಕೊಂಡು ಈ ಥರ ತುದಿ ಇಟ್ಕೊಂಡು ನೀವೆಷ್ಟು ಇಷ್ಟೇ ಸುತ್ತು ಅಷ್ಟೇ ಸುತ್ತು ಅಂತಿಲ್ಲ, ಇದು ನಾನು ಸುಮ್ಮನೆ ತೋರಿಸ್ತಿರೋದು. ನೀವೆಷ್ಟು ಸುತ್ತಾದರೂ ಹೀಗೆ ಸುತ್ತಿ ಸುತ್ತಬಿಟ್ಟು ನೋಡಿ, ಈ ಗಂಟು ಹಾಕ್ಬಿಟ್ಟು ಮನೆ ಬಾಗಿಲಿಗಾದರೂ ಕಟ್ಟಿ, ಇಲ್ಲಾಂದರೆ ಇಲ್ಲಾದರೂ ಇಡಿ. ಪಟಿಕ ಅಂತಾರೆ, ಆಲಮ್ ಅಂತಾರೆ. ಇದು ತುಂಬ ಅಂದರೆ ತುಂಬ ಒಳ್ಳೆಯದು. ತುಂಬ ಇದು ನಾನು ಇದ್ರದ್ದು ಸ್ಕಿನ್ನನ್ನು ಹೇಗೆ ನಮಗೆ ಸರಿ ಮಾಡುತ್ತೆ ಅಂತಲೂ ತೋರಿಸಿದ್ದೀನಿ. ನಾನು ಅದಕ್ಕೆ ಇದನ್ನು ತಂದು ಹಾಗೆ ಇಟ್ಟಿದ್ದೀನಿ. ಮತ್ತು ನಾನು ಒಂದು ಕುದುರೆ ಲಾಳ ನೋಡಿ ಈ ಕಟ್ಟಿರೋದೊಂದು ವಿಡಿಯೋ ಹಾಕಿದ್ದೀನಿ. ಅದಕ್ಕೂ ತುಂಬ ಜನ ಕೇಳ್ತಾಯಿದ್ರು, ನಾವು ಕಟ್ಟಿದ್ದೀವಮ್ಮ ಚೆನ್ನಾಗಾಯಿತು ಅಂತ. ಮತ್ತು ಯಾರೋ ಕೇಳಿದ್ದಾರೆ, ನಮಗೆ ರೋಡಲ್ಲಿ ಸಿಕ್ತು ತಂದು ನಾವು ಪೂಜೆ ಮಾಡ್ತಾಯಿದ್ದೀವಿ ಮಾಡ್ಬೋದಾ ಅಂತಂದಿದ್ರೆ ಖಂಡಿತ ಮಾಡಿ. ಅದೆಲ್ಲ ಲಕ್ಷ್ಮೀ ಸಂಕೇತ, ನಮ್ಗೆ ಸಿಕ್ಕಿದ್ರೆ ತುಂಬ ಒಳ್ಳೆಯದು. ನಮಗೆ ನೀವು ಅದೃಷ್ಟ ಮಾಡಿದ್ರಿ, ಖಂಡಿತ ಇಟ್ಟು ಪೂಜೆ ಮಾಡ್ಬೋದು. ಬಾಗ್ಲಿಗಾದರೂ ಕಟ್ಟಿ, ನಮಗೆ ಬಾಗಿಲು ಕಟ್ಟೋಕ್ಕಾಗಲಿಲ್ಲ ಅಂದರೆ ದೇವ್ರ ಮನೇಲಾದರೂ ಇಟ್ಟು ಪೂಜೆ ಮಾಡಿ. ಇಲ್ಲೊಂದು ಅಂಗಡೀಲಿ ಕಟ್ಟಿದ್ದಾರೆ, ಬನ್ನಿ ನಾನು ಹೇಗೆ ಕಟ್ಟಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಇದೊಂದು ಅಂಗಡಿ ಕ್ಲೋಸ್ ಆಗಿದೆ, ಹೇಗೆ ಕಟ್ಟಿದ್ದಾರೆ ನೋಡಿ ಪಟಿಕ. ತುಂಬ ವರ್ಷ ಆಗಿದೆ ಅನಿಸುತ್ತೆ ಕಟ್ಟಿ ಅವರು. ನಮ್ಮ ಮನೆ ಹತ್ರನೇ ಇರೋ ಅಂಗಡಿ ನೋಡಿ, ಇದೇ ಪಟಿಕ. ನೋಡಿದ್ರಲ್ಲ ಅಂಗಡಿಗೆ ಹೇಗೆ ಕಟ್ಟಿದ್ದಾರೆ ಅಂತ. ನಾನು ಪ್ರತಿಯೊಂದು ಮನೆ ಹತ್ರ ಗಾಡಿಗಳು ಜಾಸ್ತಿ ಕೇಳಿಸಲ್ಲ, ಅದಕ್ಕೆ ಮನೆಗೆ ಬಂದೆ ನಾನು. ನೋಡಿ ಪ್ರತಿಯೊಂದು ಹೇಗೆ ಕಟ್ಟಿದ್ದಾರೆ ಹೇಗೆ ಅಂತಲೇ ತೋರಿಸಿ ವಿಡಿಯೋ ಮಾಡ್ತೀನಿ, ಎಲ್ರಿಗೂ ಉಪಯೋಗ ಆಗಲಿ ಅಂತ. ಮನೆಗಾದರೂ ಕಟ್ಬೋದು, ಇಲ್ವಾ ನೀವು ಮನೆ ಒಳಗಾದರೂ ಇಡ್ಬೋದು. ಅವರು ಬಾಗಿಲು ಕಟ್ಟಿದ್ದಾರೆ. ನನಗೆ ಅವ್ರು ಹೇಳಿದ್ದು, ಅಂಗಡಿಯವ್ರು ಹೇಳಿದ್ದು ಮನೆ ಒಳಗಿಡಬೇಕಮ್ಮ ಅಂತ ಹೇಳಿದ್ರು. ನನಗೆ ತಿಳಿದಂಗೆ ನಾನು ಹೇಳಿದ್ದೀನಿ. ತಿರ್ಗಾ ತಿರ್ಗಾ ಕಮೆಂಟ್ ಮಾಡಬೇಡಿ, ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಕಮೆಂಟ್ ಮಾಡಬೇಡಿ, ದಯವಿಟ್ಟು ಕಮೆಂಟ್ ಮಾಡಬೇಡಿ. ಇಂಚಿಂಚು ಅರ್ಥ ಆಗೋ ಥರ ವೀಡಿಯೋ ಮಾಡ್ತೀನಿ. ಸ್ವಲ್ಪ ವೀಡಿಯೋ ದೊಡ್ಡದಾದ್ರೂ ಎಲ್ರಿಗೂ ಅರ್ಥ ಆಗೋ ಥರ ವೀಡಿಯೋ ಮಾಡಿರ್ತೀನಿ. ದಯವಿಟ್ಟು ತಿರ್ಗಾ ಕಮೆಂಟ್ ಮಾಡಿ ಎಲ್ಲಿ ಸಿಗುತ್ತೆ ಏನು ಅಂತ ಕೇಳಬೇಡಿ. ಗ್ರಂಥಿಗೆ ಅಂಗಡಿ ಇಲ್ಲ ಆಯುರ್ವೇದ ಶಾಪಲ್ಲಿ ಸಿಗುತ್ತೆ, ತಗೊಳ್ಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಏನು ಮಾಡ್ತೀರಾ, ಒಂದು ಲೈಕ್ ಕೊಡ್ತೀರಾ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.